Hassan ತಾಲೂಕಿನ ಸಾಲಗಾಮೆ ಹೋಬಳಿಯ ರಾಯಪುರ ಗ್ರಾಮದ ರಾಮದೇವರ ಹಳ್ಳ ಕಾವಲು ಸರ್ವೆ ನಂಬರ್ 2ರಲ್ಲಿ ಅಕ್ರಮವಾಗಿ ಕೆರೆಯನ್ನ ಒತ್ತುವರಿ ಮಾಡುತ್ತಿದ್ದು, ಕೂಡಲೇ ಜಿಲ್ಲಾಡಳಿತವು ನ್ಯಾಯ ದೊರಕಿಸುವಂತೆ ರೈತರು ಕೆರೆಯಲ್ಲಿ ಇಳಿದು ಪ್ರತಿಭಟನೆಯನ್ನ ನಡೆಸಿದರು. ಗ್ರಾಮಸ್ಥರಾದ ಶಶಿಧರ್ ಮಾತನಾಡಿ, ರಾಮದೇವರ ಹಳ್ಳ ಕಾವಲು ಸರ್ವೆ ನಂಬರ್ 2ರಲ್ಲಿ ಸ್ವತಂತ್ರ ಪೂರ್ವದಿಂದಲೂ 25 ಎಕರೆ ಕೆರೆಯನ್ನ ನಿರ್ಮಿಸಿದ್ದು, ಇದನ್ನ ರಾಯಪುರದ ಕೆಲವು ಪ್ರಭಾವಿ ವ್ಯಕ್ತಿಗಳು ತಮ್ಮ ಹೆಸರಿಗೆ ಜಮೀನು ಖಾತೆ ಮಾಡಿಕೊಂಡಿದ್ದು, ಪ್ರಸ್ತುತ ಕೆರೆಯನ್ನ ಒತ್ತುವರಿ ಮಾಡಿ 57ರ ಅರ್ಜಿಯನ್ನ ನೀಡಿ ಖಾತೆಯನ್ನ ಮಾಡಿಸಲು ಮುಂದಾಗಿದ್ದು, ಇದರಿಂದ ಗ್ರಾಮದ ರೈತರಿಗೆ ಸಂಕಷ್ಟ ಎದುರಾಗಿದ್ದು, ಇದರ ವಿರುದ್ಧ ಅನೇಕ ಬಾರಿ ಜಿಲ್ಲಾಧಿಕಾರಿ, ತಾಲೂಕು ದಂಡಾಧಿಕಾರಿಗಳಿಗೆ ಪತ್ರ ನೀಡಿದ್ದು ಯಾವುದೇ ಪ್ರಯೋಜನವಾಗಿಲ್ಲ. ಇದನ್ನ ಪ್ರಶ್ನೆ ಮಾಡಿದ್ದಕ್ಕಾಗಿ ಕೊಲೆ ಬೆದರಿಕೆ ಹಾಕಿದ್ದು, ನನ್ನ ಸಾವಿಗೆ ಜಿಲ್ಲಾಡಳಿತವೇ ಹೊಣೆಯಾಗುತ್ತಾರೆ ಎಂದರು.
25 ಎಕರೆ ಕೆರೆ ಇದೆ, 2 ತೂಬನ್ನು ಹಾಕಿದ್ದಾರೆ. ಇದನ್ನು ರಾಯಪುರದ ಕೆಲವು ಪ್ರಭಾವಿ ವ್ಯಕ್ತಿಗಳು ಏನು ಮಾಡಿದಾರಪ್ಪ ಅಂದರೆ, ಅವರಿಗೆ ಒಬ್ಬರಿಗೆ 3 ಎಕರೆ 26 ಕುಂಟೆ ಆಗಿದೆ ಜಮೀನು, ಪಕ್ಕದಲ್ಲಿ ಒಬ್ಬರಿಗೆ 1 ಎಕರೆ 10 ಕುಂಟೆ ಆಗಿದೆ. ಕೆರೆಗೂ ಸಹ 57 ಅರ್ಜಿ ಹಾಕಿಬಿಟ್ಟಿದ್ದಾರೆ. ಮತ್ತು ದನಗಳು ಕುಡಿಯೋಕ್ಕೂ ಸಹ ದಾರಿ ಇಲ್ಲ. ನೀವೇ ನೋಡಿ, ಎಲ್ಲಿ ದಾರಿ ನೋಡಿ, ಎಲ್ಲಿದೆ ನೋಡಿ, ದಾರಿ ಇಲ್ಲ. ಮತ್ತು ಟ್ಯೂಬನ್ನು ಒಡೆದಾಕಿ ನೀರಿಲ್ಲ ಮಾಡಿದ್ದಾರೆ. ನಾನು ಇದೇ ವಿಷಯದಾಗಿ ನಾನು ಹಾಸನ ತಾಲೂಕು ಅಧಿಕಾರಿ, ಮತ್ತು AC ಅವರು ಮತ್ತು ಜಿಲ್ಲಾಧಿಕಾರಿಗಳಿಗೆ ಎರಡು ಮನವಿ ಮಾಡಿದ್ದೀನಿ. ಮನವಿ ಮೇರೆಗೆ ಇವರು RI ಅವರು ಈಗ ಕೆರೆನ ಅಳೆಯಕ್ಕೆ ಬಂದಿದ್ದಾರೆ. ಸುಮಾರು 20ರಿಂದ 25 ಎಕರೆ ಕೆರೆ ಇದೆ. ಈ ಕೆರೆಯಿಂದ ಕೊಂಡೇಜಿಗ್ರಿ ನೀರು ಹೋಗುತ್ತೆ, ಕೊಂಡೇಜಿ ಕೆರೆಯಿಂದ ಸೀಗೆ ಕೆರೆಗೆ ನೀರು ಹೋಗುತ್ತೆ. ಈ ನೀರು ಎಲ್ಲಿ ಹೋಗ್ತಾ ಇದೆಯಪ್ಪ ಅಂದ್ರೆ ಈಗ ಅದು ಅಡುಗೂರು ಕೆರೆಗೆ ನೀರು ಹೋಗ್ತಾ ಇದೆ. ಯಾಕೆ ಹೋಗ್ತಾ ಇದೆ? ಇಲ್ಲಿ ಒತ್ತುವರಿ ಮಾಡಿರ್ತಕ್ಕಂಥ ವ್ಯಕ್ತಿಗಳು ತೂಬನ್ನು ಬಗ್ದ್ಬಿಟ್ಟಿದ್ದಾರೆ. ಈ ನೀರಿಲ್ಲ ಅಂದರೆ ಏನಾಗ್ತಾ ಇದೆ ಅಂದರೆ ಆನೆಗಳು ಊರಿಗೆ ಬರ್ತಾ ಇದೆ. ಪ್ರತಿಯೊಂದು ಪ್ರಾಣಿಗಳು, ಕಾಡು ಪ್ರಾಣಿಗಳು ರಾಯಪುರ ಗ್ರಾಮಕ್ಕಿರ್ಬೋದು, ಮಾದೇಳಿಗಿರ್ಬೋದು, ಇರೋದೊಂದು ಕೆರೆ ಇಲ್ಲಿ. ಇದಕ್ಕೆ ಇದು ನಾವು ಹೇಳ್ತೀವಿ, ಏನಕ್ಕೆ ಇಷ್ಟಪಡ್ತೀನಿ ಅಂದರೆ,
ಗ್ರಾಮಸ್ಥರಾದ ಉಮೇಶ್ ಮಾತನಾಡಿ, ಸಾಲಗಾಮೆ ಹೋಬಳಿಯ ರಾಯಪುರದ ಗ್ರಾಮದ ರಾಮದೇವರ ಹಳ್ಳದ ಕಾವಲು ಸರ್ವೆ ನಂಬರ್ 2ರಲ್ಲಿ 1950ರ ಹಿಂದೆ ಕೆರೆಯನ್ನ ನಿರ್ಮಾಣ ಮಾಡಿದ್ದು, 25ರಿಂದ 30 ಎಕರೆ ಕೆರೆಯಿದ್ದು, ಆ ಕೆರೆಯನ್ನ ಸುತ್ತ ಇರುವವರು ಕೆರೆಯನ್ನ ಒತ್ತುವರಿ ಮಾಡಿ ಕೆರೆಯು ಇಲ್ಲದಂತೆ ಮಾಡಿದ್ದಾರೆ. ಈ ಕುರಿತು ಪ್ರಶ್ನೆಯನ್ನ ಮಾಡಿದ್ದಾರೆ, ಮಿನಿಸ್ಟರ್ ಗೊತ್ತು ಎಂದು ಬೆದರಿಕೆ ಹಾಕುತ್ತಿದ್ದಾರೆ ಎಂದರು.
ಈ ಹಿಂದೆ ಹಾಸನ ತಾಲೂಕು ಸಾಲಗಾಮೆ ಹೋಬಳಿ ರಾಯಪುರ ಗ್ರಾಮದಲ್ಲಿ, ರಾಯಪುರ ಗ್ರಾಮ ದವರು ರಾಮದೇವರಗಾವಲಲ್ಲಿ ರಾಯಪುರ ಗೋಮಾಳ ಇದ್ದು 250 ಎಕರೆ ಗೋಮಾಳದಲ್ಲಿ ಹಿಂದೆ 1950 60ರಲ್ಲಿ ಕೆರೆ ನಿರ್ಮಾಣ ಮಾಡಿರುತ್ತಾರೆ ಸರ್ವೆ ನಂಬರ್ 2ರಲ್ಲಿ. ಅದು 25ರಿಂದ 30 ಎಕರೆ ಕೆರೆ ಇದ್ದು, ಆ ಕೆರೆಯನ್ನು ಸುತ್ತ ಇರುವವರು 5 ಜನ ಒತ್ತುವರಿ ಮಾಡಿ ಕೆರೆ ಇಲ್ಲದ ರೀತಿ ಮಾಡಿರುತ್ತಾರೆ. ಅದಕ್ಕೆ ಇವತ್ತು ಅಳತೆ ಮಾಡಲಿಕ್ಕೆ ಅಧಿಕಾರಿಗಳು ಎಲ್ಲ ಸಹ RIE, VAE, surveyor ಎಲ್ಲ ಬಂದು ಆತಂಕ ಮಾಡಿ ತೊಂದರೆ ಪಡಿಸೋಕ್ಕೆ ದುರುದ್ದೇಶದಿಂದ ತೊಂದರೆಯನ್ನು ಪಡಿಸುತ್ತಿದ್ದಾರೆ. ರಮೇಶ ವಿತ್ತು ರಾಯಪುರ ಪುರುಷಾಮಗೌಡರ ಮಗ ರಮೇಶ, ಅವನ ಮಗ ವಿಕಾಸು, ಕೆರೆ ಸುತ್ತಮುತ್ತ ಇರೋರು ಅಳತೆಯನ್ನು ಮಾಡದ ರೀತಿ ಮಿನಿಸ್ಟ್ರ್ ಕೈಲಿ ಹೇಳಿಸ್ತೀವಿ, ಉಸ್ತುವಾರಿ ಮಿನಿಸ್ಟ್ರ್ ಕೈಲಿ ಹೇಳಿಸ್ತೀವಿ. ಮತ್ತು
65ನೇ ಇಸ್ವಿಲಿ ಕೆರೆ ಆಗಿರೋದು ಇದು. ಇದು ಹೊಸಕೆರೆ ಅಂತೇಳಿ ರಾಯಪುರ ಗ್ರಾಮದಲ್ಲಿ. ಆಮೇಲೆ ಈಗ ಎಲ್ಲರಿಗೂ ಉಳಿದಿರೋ ಜಮೀನೆಲ್ಲ ಹಂಚ್ಕೊಟ್ಟಿದ್ರು. ಆಮೇಲೆ ಉಳಿದಿರೋ ಜಮೀನಿಗೆಲ್ಲ ಪೂರ್ತಿ ಎಲ್ಲ ಕೆರೆ ಎಲ್ಲ ಒತ್ತುವರಿ ಮಾಡ್ಕೊಂಡು ಬರೀ ಏನು ಇಲ್ಲಿ ಕೆರೆ ಒಳಗೆ ಏನೂ ಬಿಟ್ಟಿಲ್ಲ. ಅಕ್ಕಪಕ್ಕ ಜಮೀನಿರೋರು ಎಲ್ಲರೂ ಮಾಡ್ಯವ್ರೆ, ಯಾರು ಒಬ್ಬರು ಮಾಡಿಲ್ಲ, ಎಲ್ಲರೂ ಮಾಡ್ಯವ್ರೆ. 4 ಜನ. ಈಗ ಅದನ್ನು ಬಿಡಿಸ್ಕೊಡ್ಬೇಕು. ದನ ಕರ ಈ ಕೆರೆ ಒಳಗೆ ಯಾರೂ ಬರೋಂಗಿಲ್ಲ, ಜಾಗನೇ ಇಲ್ಲ. ಎಲ್ಲ ಒಂದು ಸ್ವಲ್ಪ ಬಿಡಿಸ್ಕೊಡ್ಬೇಕು, ಎಲ್ಲನೂ ಜನಕ್ಕೆ ಸೌಕರ್ಯ ಮಾಡಿಕೊಡ್ಬೇಕು.
ಅಲ್ಲೂ ಇಲ್ಲ ಈಗ.
ಒತ್ತುವರಿ ಮಾಡಿರೋರು ರಾಮೇಶ, ಮಂಜಣ್ಣ, ಆಮೇಲೆ ಅವರೇ ಜಯಮ್ಮ. 15 ಎಕರೆ ಒತ್ತುವರಿ ಆಗಿದೆ. ಅಡಿಕೆನೂ ಹಾಕಿದ್ದಾರೆ. ಈಗ ಅದು ಬಿಡಿಸ್ಕೊಡ್ಬೇಕು ಊರಿಗೆ ದನ ಕರುಗಳಿಗೆಲ್ಲ ಅನುಕೂಲ ಮಾಡಿ ಬಿಡಿಸ್ಕೊಡ್ಬೇಕು. ಅದು ಕೆರೆ ಬರೋಕ್ಕೆ ಜಾಗ ಬಿಟ್ಟಿಲ್ಲ ಅವ್ರು ಒಳಗಡಿಕೆ ಎಲ್ಲ ಒತ್ತುವರಿ ಮಾಡ್ಯಾವ್ರೆ.
ಕೆರೆಗೆ ಬರೋಕ್ಕೆ ಜಾಗ ಬಿಟ್ಟಿಲ್ಲ, ಒತ್ತುವರಿ ಅಂದ್ರೆ ಕೆರೆ ಮಾಡಿದ್ದಾರೆ, ಎಲ್ಲ 3-4 ಜನ ಒತ್ತುವರಿ ಮಾಡಿದ್ದಾರೆ. ಅಲ್ಲಿ ಒತ್ತುವರಿ ಮಾಡಿದಾಗಲೂ ಹಳ್ಳದಿಂದ ದನ ಕರ ಹಳ್ಳದಲ್ಲಿ ಬರೋವು, ಅದು ಬರ್ದಂಗೆ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಟ್ಯೂಬ್ ಮೇಲೆ ಮುಚ್ಚಾಕ್ಯಾರೆ, ಟ್ಯೂಬ್ ಕೋಡಿ ಎಲ್ಲ ಮಾಡ್ಯಾಕ್ಯಾರೆ, ಹೊರಗಡೆಗೆ ನೀರು ಹೋತೈತೆ. ಅದು ನೀರು ನಿಲ್ದಂಗೆ ಅಡುಗೂರು ಕೆರೆಗೆ ಹೋತೈತೆ ನೀರು. ಹಾಂ, ನಮ್ಮೂರಿಗೆ ನೀರು ಹತ್ತಿಲ್ಲ, ಅದು ಅಡುಗೂರಿಗೆ ಹೋತೈತೆ ನೀರು. ಇಲ್ಲಿ ತುಂಬಿದಾಗ ಕೆರೆ ಕೋಡಿ ಬಿದ್ದಾಗ ನೀರೆಲ್ಲ ಅಲ್ಲೇ ಇದ್ಕೋಗುತ್ತೆ. ಹಾಂ, ಈ ಕಡೆಗೆ ಬರ್ಬೇಕು, ಹೊಸಕೆರೆಗೆ ಬರ್ಬೇಕಾಯ್ತು ನೀರು, ಕೊಂಡೇಜಿ ಕೆರೆಗೆ ಬರ್ಬೇಕಾಯ್ತು ಸಹ. ಇದು ಅಡುಗೂರು ಕೆರೆಗೆ ಹೋತೈತೆ ನೀರು. ಹಾಗೆ ಕೋಡಿ ಬಿದ್ದಾಗ ಏನು ಮಾಡ್ತಾರೆ, ಹೊಲಕ್ಕೆ ನೀರು ಹೋದಾಗ ಇಲ್ಲಿ ಬೈತಾರೆ JCB ತಂದು ನೀರ. ಇಲ್ಲಿ ಏನೇನು ಯಾರು ಕೇಳಕ್ಕೆ ಹೋದ್ರೆ ಜಗಳಕ್ಕೆ ಬರ್ತಾರೆ, ನಿಂದ ನಿಮ್ಮ ಅಪ್ಪಂದ ಅಂತಾರೆ. ಊರಲ್ಲಿ ಕೇಳಿರೋರು ಇಲ್ಲಿ ಒಂದು ಸ್ವಲ್ಪ ರಾಗಿ ಅವರು ಇವರು ಅಂತಾರೆ, ಮತ್ತೆ ಓಡಿಸಿ ಬರ್ತಾನೆ. ಆಮೇಲೆ ಏನಾದ್ರು ಕೇಳಿದ್ರೆ ಏಯ್ ನಂದು ಅಂತಾನೆ ರಮೇಶ. ನಾನು ಈಗ ನಮಗೆ ಬಿಡಿಸ್ಕೊಡಿ, ಕೆರೆ ನಮಗೆ ಆಗ್ಬೇಕು. ಈಗ ನಮ್ಗೆ ದನ ಕರ ಒಂದು ನೀರು ಕುಡ್ಸೋಕ್ಕೂ ಬರಂಗಿಲ್ಲ. ಮಣ್ಣು ಒಂದು ಸ್ವಲ್ಪ ಒಂದು ಮಣ್ಣು ಪಣ್ಣು ತಾತ್ವಿ ಒಂದು ಗೋಡೆ ತಾತ್ವಿ ಅದನ್ನು ತೆಗಿಯಕ್ಕೆ ಬಿಡೋಕ್ಕಲ್ಲ, ಗಲಾಟೆ ಮಾಡ್ತಾನೆ. ಒಂದು ಗಾಡಿ ಹೋಗಕ್ಕೆ ಬಿಡೋಕ್ಕಲ್ಲ ಹೊಲ್ದ ಮೇಲೆ. ಈಗ ನಂದು ಏಕ ರೋಡ್ವರೆಗೂ ನಂದೇ ಅಂತಾನೆ. ಈಗ ನಾವೇನು ಮಾಡೋಣ ಅದಕ್ಕೆ? ರಮೇಶ್ನ ಹೆಸರಲ್ಲೇ ಸರ್ಕಾರಿ ಜಾಗ, ಸರ್ಕಾರಿ ಜಾಗದಲ್ಲಿ ಇರೋದು ರಮೇಶ್ ಕವರ್ ಸರ್ವೆ ನಂಬರ್ 2ರಲ್ಲಿ ಇದೆ ನೋಡಿ. ಇದೆಲ್ಲ ರೋಡ್ ನೋಡ್ಕೊಂಡು ನೀವು ಇದು ಮಾಡ್ಕೊಳ್ಳಿ. ಅನುಕೂಲ ಆಗುತ್ತೆ, ಅನುಕೂಲ ಎಲ್ಲರಿಗೂ ಆಗುತ್ತೆ, ನಮ್ಮ ಒಬ್ರಿಗೆ ಅಲ್ಲ, ಅದು ಎಲ್ಲರಿಗೂ ಅನುಕೂಲ ಆಗುತ್ತೆ. ಈಗ ಏನಂದ್ರೆ ಒಬ್ರಿಗೂ ಅನುಕೂಲ ಇಲ್ಲ ಇದರಲ್ಲಿ. ಈಗ ನಮ್ಮೂರಿಗಾಗಿ ನೀರು ಬರ್ತಾಯಿದ್ರೆ ಇದು ನಮ್ಮೂರಿಗೆ ಬರ್ತಿಲ್ಲ, ಅಡ್ಗೂರು ಕೆರೆಗೆ ಹೋಗುತ್ತೆ, ಬೇಲೂರು ಬಾಡ್ರಿಗೆ ಹೋಗ್ತೈತೆ. ಇಲ್ಲಿ ಹಾಸನ ಬಾಡ್ರಿಗೆ ಬರೋದ ನೀರ ಬೇಲೂರು ಬಾಡ್ರಿಗೆ ಕಾಣಿಸ್ಯಾರೆ.
ದನ ಕರುಗಳಿಗೆಲ್ಲ ಅನುಕೂಲ ಆಗುತ್ತೆ ಅಂತ ನಾವು ಜಾಗ ಬಿಡಿಸಿದ್ದು ಸುತ್ತ.
ಅದನ್ನು ಈಗೇನು ಮಾಡಿದ್ದಾರೆ, ಅದನ್ನು ಬಿಟ್ಬಿಟ್ಟು ಕೆರೆ ಒಳಕ್ಕೆಲ್ಲ ಹೊಡ್ಕೊಂಡಿದ್ದಾರೆ. ಅದನ್ನು ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ಸ್ವಲ್ಪ ಸ್ವಲ್ಪ ದನ ಕರುಗಳಿಗಾದ್ರೆ ಜಾಗ ಸಿಕ್ಕಲಿ, ಅವ್ರು ಆಗಿರೋವೆಲ್ಲ ಆಗಲಿ, ಅವ್ರು ಮಾಡ್ಕೊಳ್ಳಿ, ಇರೋದನ್ನಾರು ಊರಿಗೆ ಕೆರೆಗೆ ಅನುಕೂಲ ಆಗಲಿ. ಅದಕ್ಕೋಸ್ಕರ ನಾವು ಈ ಊರಿನ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ದನ ಕರುಗಳಿಗೆ ಕುಡಿಯೋಕ್ಕೆ ನೀರಿಲ್ಲ, ಜಾಗ ಇಲ್ಲ, ಇದು ಹೊಡೆದಾಕ್ಬಿಟ್ಟಿದ್ದಾರೆ. ಆ ಕೋಡಿನ ಕೆರೆಗೆ ಹೋಗೋ ಅಂಥದ್ದನ್ನು ಕೋಡಿ ಹೈಟ್ ಇದ್ದದನ್ನ ಹೊಡೆದಾಕಿದ್ರು, ಅಲ್ಲಿ ನೀರು ಹೋಗುತ್ತೆ ಅಂತ ಒತ್ತುವರಿ ಹೋಗೋದಕ್ಕೆ. ಊರ ನಮ್ಮೂರರೇ ಅವ್ರಿಗೆ ಅನುಕೂಲ ಆಗೋ ಕಡೆಗೆ ಹೊಡೆದಾಕಿದ್ರೆ ಇಲ್ಲಿ ಇದಾಗುತ್ತಲ್ಲ ಅಂತ, ಕೆರೆ ತುಂಬುತ್ತೆ ಅಂತ. ಅಲ್ಲ, ನಾಲ್ಕೈದು ಜನಕ್ಕೆ ಅನುಕೂಲ ಆಗಿದ್ರೆ ಅವರು ಒಬ್ಬ ಹೊಡೆದು ಹೊಡ್ಕೊಂಡು ಒಯ್ದಾರೆ. ಊರರಿಗೆ ತೊಂದರೆ ಇದೆ, ನೀರು ಇರಕ್ಕಿಲ್ಲ, ನೀರು ಹೈಟ್ ಬರೋದು ನೀರು ತುಂಬಿದ್ರೆ. ಅದರಿಂದ ಈಗ ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ, ಓದೋ ಹೊಡ್ಕೊಂಡು ಹೊಡ್ಕೊಂಡು ಹೋಯ್ತಾ ಇದ್ದಾರೆ. ಆದ್ದರಿಂದ ಊರಿಗೆ ಒಂಚೂರು ಅನುಕೂಲ ಮಾಡಿಕೊಡಿ ಅಂತೇಳಿ ನಾನು DC ಅವರಿಗೂ ಕೇಳ್ತಾ ಇದ್ದೀನಿ, ತಹಸೀಲ್ದಾರಿಗೂ ಕೇಳ್ತಾ ಇದ್ದೀನಿ, ನಮ್ಮ ಪಂಚಾಯತಿ ಸೆಕ್ರೆಟ್ರಿಗಳು ಅವರಿಗೆಲ್ಲ ಕೇಳ್ಕೊತಾ ಇದ್ದೀನಿ, ಇದೊಂದು ಅನುಕೂಲ ಮಾಡಿಕೊಡಿ ಅಂತ.
ಸರ್ವೆ ನಂಬರ್ 2ರಲ್ಲಿ ರಾಯಪುರ ಸರ್ವೆ ನಂಬರ್ 2 ರಾಮನಗರ ಸೇರಿದ ಹೊಸಕೆರೆಯಲ್ಲಿ ಭಾರಿ ಅಕ್ರಮಗಳು ನಡೆದಿದ್ದಾವೆ. ಸುತ್ತ ಜಮೀನು ಒತ್ತುವರಿ ನಡೆದಿರೋದ್ರಿಂದ ರಾಜಕೀಯವಾಗಿ ಯಾವುದೇ ಉದ್ದೇಶಗಳಿಗೆ ಬಲಿಯಾಗದೆ ರಾಜಕಾರಣಿಗಳು, ಹಿರಿಯ ಅಧಿಕಾರಿಗಳು ದಯವಿಟ್ಟು ಸಾರ್ವಜನಿಕರು ಅನುಕೂಲ ಮಾಡಿ. ದನಕರುಗಳಿಗೆ ಕುಡಿಯೋದಕ್ಕೆ ನೀರಿಲ್ಲ. ಯಾವ ತಹಶೀಲ್ದಾರ್ ಆಗ್ಬೋದು, ಜಿಲ್ಲಾಧಿಕಾರಿಗಳು ಅವರಲ್ಲಿ ದಯವಿಟ್ಟು ಮನವಿ ಮಾಡ್ಕೊಳ್ತಿದ್ದೀವಿ. ದಯವಿಟ್ಟು ನಮ್ಮ ಕೆರೆಯನ್ನು ನಮಗೆ ಉಳಿಸ್ಕೊಡ್ಬೇಕು. ಯಾರ್ಯಾರು ಅಕ್ರಮ ಮಾಡ್ಕೊಂಡಾರೋ ಅವ್ರನ್ನೆಲ್ಲ ಬಿಡಿಸಿ ಸಾರ್ವಜನಿಕವಾಗಿ ಉಪಯೋಗವಾಗುವಂತೆ ಕೆರೆಯನ್ನು ಎಷ್ಟು ಇದು ಮೊದಲು ಎಷ್ಟಿತ್ತು, 21 ಎಕರೆನ ಇದೆ, ಅದನ್ನ ಅಷ್ಟು ಎಷ್ಟಿತ್ತು ಅಷ್ಟೇ ಮಾಡಿಕೊಡ್ಬೇಕಾಗಿ ವಿನಂತಿಸ್ಕೊಳ್ತಿದ್ದೇನೆ. ಕೆರೆಗಳ ದನಗಳಿಗೆ ನೀರು ಕುಡಿಯೋಕೆ ನೀರಿಲ್ಲ. ಬರಗಾಲ ಬಂದರೆ ಭಾಳ ಹಿಂಸೆ ಆಗುತ್ತೆ. ಈಗ ಈ ಕೆರೆಯನ್ನು ಸುಮಾರು ಜನ ಒತ್ತುವರಿ ಮಾಡಿ ತಿರ್ಗಾಡಕ್ಕಲ್ಲಿ ದನಗಳು ನೀರೇ ಇಲ್ಲ, ಹಂಗೆ ಮಾಡಿದ್ದಾರೆ. ದಯವಿಟ್ಟು ಜಿಲ್ಲಾಧಿಕಾರಿ ಮನವಿ ಮಾಡ್ಕೊಳ್ತೀವಿ. ಈ ನೀರ ಹೊರಗಡೆ ಬೇರೆ ಬೇರೆ ತಾಲೂಕಿಗೆ ಹೋದೈತೆ, ನಮ್ಮ ತಾಲೂಕಿಗೆ ಬರಬೇಕು, ಕುಡಿಯೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು, ಜನಕರುಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಜಿಲ್ಲಾಧಿಕಾರಿಗಳಲ್ಲಿ ಮತ್ತು ತಹಶೀಲ್ದಾರಲ್ಲಿ ಮನವಿ ಮಾಡ್ತೀವಿ. ಅಕಸ್ಮಾತು ಏನು ನಮ್ಗೆ ಅನುಕೂಲ ಆಗಲಿಲ್ಲ ನಾವು ಜಿಲ್ಲಾಧಿಕಾರಿಗಳ ಆಫೀಸ್ ಮುಂದೆ ಬೆತ್ತಲೆ ಧರಣಿ ಮಾಡ್ಬೇಕತ್ತೆ, ಅರೆ ಬೆತ್ತಲೆ ಧರಣಿ ಮಾಡ್ತೀವಿ. ನಮಗೆಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕು ಅಂತವ ಅವರಲ್ಲಿ ಪಕ್ಷಪಾತಿತವಾಗಿ ಕೇಳ್ಕೊತಿದ್ದೀನಿ.
ಪ್ರತಿಭಟನೆಯಲ್ಲಿ ಗ್ರಾಮಸ್ಥರಾದ ಲಕ್ಷ್ಮಣ್, ಮಧು, ಯೋಗೇಶ್, ಹರೀಶ್, ದಿಲೀಪ್, ಪಾಪೇಗೌಡ ಹಾಗೂ ಇತರರು ಹಾಜರಿದ್ದರು.